Hi guys, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತು ಪ್ರಾಗ್ಯಂದು ಸ್ಕೂಲ್ ಸ್ಟಾರ್ಟ್ ಇತ್ತು, ಬಟ್ ಮಳೆ ಇರೋದ್ರಿಂದ ರಜಾ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಇಲ್ಲೇ ಇದ್ದೀವಿ, ಹೋಗಿಲ್ಲ ಮಂಗಳೂರಿಗೆ. ಮನೇಲೇ ಇದ್ದೀವಲ್ಲ, ನಾನು ಚಂಡಿಕಾಂಬ ದೇವಸ್ಥಾನಕ್ಕೆ ಹೋಗುವ, ಇನ್ನೊಂದು ದೇವಸ್ಥಾನಕ್ಕೆ ಹೋಗುವ ಅಂತ ಪ್ಲ್ಯಾನ್ ಇತ್ತು. ಸೊ ಪ್ರಾಗ್ಯಂಗೆ ಹೇಳಿದ್ದೆ ಹೋಗುವ ಅಂತ. ಇವಳು ನನ್ನ ಪ್ಲ್ಯಾನನ್ನು ಕ್ಯಾನ್ಸಲ್ ಮಾಡಿದ್, ನಾನು ಬರಲ್ಲ ಅಂತ. ಆಮೇಲೆ ಕಮಲಶಿಲೆ ದೇವಸ್ಥಾನಕ್ಕೆ ಹೋಗುವ ಅಂತ ಕೇಳಿದಾಗ ಓಕೆ ಅಂದ್ಲು. ಯಾಕಂದರೆ ಇವತ್ತು ಫ್ರೈಡೇ ಆಗಿರೋದ್ರಿಂದ ಅಲ್ಲಿ ಸತ್ಯನಾರಾಯಣ ಪೂಜೆದು ಪ್ರಸಾದ ಕೊಡ್ತಾರೆ, ಅದನ್ನು ತಿನ್ನೋಕ್ಕೋಸ್ಕರನೇ ಅವಳು ಬರೋದು. ಯಾಕಂದರೆ ಅವಳಿಗೆ ತುಂಬಾ ಇಷ್ಟ ಸತ್ಯನಾರಾಯಣ ಪೂಜೆ ಪ್ರಸಾದ ಅಂತ ಹೇಳಿದರೆ.
Hi guys, welcome back to my channel. Finally ಮಂಗಳೂರಿಗೆ ಬಂದಿದ್ದೀವಿ. ತರ್ಟಿ ತರ್ಟಿ ಒನ್ ಪ್ರಾಗ್ಯಂಗೆ ಮಳೆ ಇರೋದ್ರಿಂದ ಸ್ಕೂಲ್ ರಜೆ ಆಯ್ತು. ನಾವು ಹಾಗಾಗಿ ಸಂಡೇ ಬಂದ್ವಿ, ಸಂಡೇ ಆಫ್ಟರ್ನೂನ್ ಬಂದ್ವಿ. ಹಾಗೆ ಮನೆ ಕ್ಲೀನಿಂಗು ಮತ್ತೆ ಪ್ರಾಗ್ಯ ಸ್ಕೂಲಿದು ಸ್ವಲ್ಪ ಕೆಲಸಗಳಿತ್ತು, ಹಾಗಾಗಿ ಫುಲ್ ಬ್ಯುಸಿ ಇದ್ದೆ. ಏನು ವ್ಲಾಗ್ ಮಾಡಕ್ ಹೋಗಿರ್ಲಿಲ್ಲ ನಾನು. ಮತ್ತೆ ಅಂತ ಅಂದ್ರೆ ವ್ಲಾಗ್ ಮಾಡೋ ಮೂಡು ಇಲ್ಲ, ಯಾಕಂದ್ರೆ ತುಂಬಾ ಟೈಮ್ ಆಯ್ತಲ್ಲ ಮನೆಗೆ ಹೋಗಿ ಬಂದು ಕ್ಲೀನಿಂಗು ಎಲ್ಲ ಕೆಲಸನೇ ಇತ್ತು, ಫುಲ್ ಬ್ಯುಸಿ ಇದ್ದೆ. ಮತ್ತೆ ಯಾರಾದರೂ ವಿಡಿಯೋಸ್ ಮಾಡಕ್ಕಿದ್ರೆ ಪರವಾಗಿಲ್ಲ, ಸ್ವಲ್ಪ ಬ್ಲಾಗ್ ಮಾಡೋಣ ಅನ್ಸುತ್ತೆ. ಯಾರು ಇಲ್ಲ ಅಂದ್ರೆ ಒಂಥರ ಏನೋ ಮೂಡ್ ಆಫ್ ಆಗಿರುತ್ತೆ, ಕೆಲಸ ಮಾಡೋದ್ರಲ್ಲಿ ಬ್ಯುಸಿ ಆಗಿರ್ತೀವಿ. ಸೊ ಹಾಗಾಗಿ ಏನು ನಾನು ಮಾಡಿರ್ಲಿಲ್ಲ ಬ್ಲಾಗು. ಹಾಗೆ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡಿದ್ದೀನಿ. ಇವತ್ತು ಕೂಡ ಪ್ರಾಗ್ಯಂಗೆ ಫುಲ್ ಡೇ ಕ್ಲಾಸ್ ಉಂಟು, ಸ್ಕೂಲಿಗೆ ಹೋಗಿದ್ದಾಳೆ. ಹಾಗೆ ಅವಳದ್ದು ಕೆಲವೊಂದು ಸ್ಕೂಲ್ ಕೆಲಸಗಳು ಮುಗೀತು, ಇನ್ನು ಕೆಲವೊಂದು ಅವಳಿಗೆ ಕೊಡಿಸ್ಲಿಕ್ಕಿದೆ, ಅದೆಲ್ಲ ಬಾಕಿ ಉಂಟು. ನಾಳೆ ಹೋಗೋಣ ಅಂದ್ಕೊಂಡಿದ್ದೀನಿ, ಯಾಕಂದ್ರೆ ಬಂದಾಗಿಂದ ರೆಸ್ಟ್ ಇಲ್ಲ, ಮುಖ ಎಲ್ಲ ನೋಡ್ತಿರ್ಬೋದು ಫುಲ್ ಡಲ್ ಆಗಿ ಹೋಗಿದೆ. ಸೊ ಹಾಗೆ ಊರಿಂದ ಅಮ್ಮ ನೋಡಿ ಮೆಣಸು, ಹಸಿಮೆಣಸು ಕೊಟ್ಟು ಕಳ್ಸಿದ್ರು. ಬಟ್ ಹಸಿಮೆಣಸು ಇದು ಖಾರ ಇಲ್ಲ, ಇದು ಬೋಂಡ ಎಲ್ಲ ಮಾಡ್ಲಿಕ್ಕೆ ಚೆನ್ನಾಗಾಗುತ್ತೆ, ಅದನ್ನೇ ಇವಾಗ ಮಾಡೋಣ ಅಂತಿದ್ದೀನಿ. ಹಾಗೆ ನಿನ್ನೆ ನಾನು ಮಾವಿನ ಹಣ್ಣಿಂದು ಸಾರು ಮಾಡಿದ್ದೆ, ಅದೇ ಉಂಟು ಇವಾಗ ಸಂಜೆಗೆ ಏನಾದ್ರು ಬೇರೆ ಮಾಡ್ಕೊಳ್ಳುವ ಅಂತ ಹೇಳಿ. ಸೊ ಇವಾಗೊಂದು ಮೆಣಸಿನ್ಕಾಯ್ದು ಬೋಂಡ ಮಾಡುವ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಅದು ಇದು ಗ್ರಾಸರೀಸ್ ಸುಮಾರೆಲ್ಲ ಅಕ್ಕಿ ಎಲ್ಲ ಖಾಲಿಯಾಗಿತ್ತಲ್ಲ, ಎಲ್ಲ ಒಂದ್ಸಲ ತರ್ಸ್ಕೊಂಡಿದ್ದೀನಿ. ಸೊ ಸ್ವಲ್ಪ ಕೊತ್ತಂಬರಿ ಬೀಜ ಅದೆಲ್ಲ ಬಿಸಿಲಿಗೆ ಹಾಕಿದ್ದೀನಿ, ಯಾಕಂದ್ರೆ ಸ್ವಲ್ಪ ಬಿಸಿಲಿದೆ ಇವತ್ತು. ಬಿಸಿಲಿಗೆ ಹಾಕಿ ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ರೆ ಬೂಸ್ಟ್ ಬರಲ್ಲ, ಬೇಗ ಹಾಳಾಗಲ್ಲ. ಕೆಲವೊಂದು ಪಾತ್ರೆಗಳು ಕೂಡ ಆ ಎಲ್ಲ ರೇಷನ್ ಖಾಲಿ ಆಗಿತ್ತಲ್ಲ, ಸೊ ಇವಾಗೆಲ್ಲ ಫಿಲ್ ಮಾಡ್ತಾ ಇದ್ದೀನಿ. ಹಾಗಾಗಿ ಎಲ್ಲ ಪಾತ್ರೆಗಳು ಕೂಡ ಎಲ್ಲವನ್ನ ತೊಳೆದು ಒಣಗಿಸಿದ್ದೀನಿ. ಆ ಹಾಗೆ ಪಾತ್ರೆ ಎಲ್ಲ ತೊಳೆದು ಕಂಪ್ಲೀಟ್ ಆಗಿ ಎಲ್ಲದರಲ್ಲಿ ಫಿಲ್ ಮಾಡಬೇಕು. ಅದಕ್ಕೋಸ್ಕರ ಇವತ್ತು ಬಿಸಿಲಿದೆ ಸ್ವಲ್ಪ, ಹಾಗಾಗಿ ಎಲ್ಲವನ್ನ ತೊಳೆದು ಹೊರಗಡೆ ಒಣಗಕ್ಕೆ ಹಾಕಿದ್ದೀನಿ. ಮತ್ತೆ ಅದನ್ನ ತಗೊಬರೋಣ. ಫಸ್ಟು ಇದೊಂದು ಮೆಣಸಿನ್ಕಾಯಿ ಬೋಂಡ ಮಾಡ್ಕೊಂಡು ಊಟ ಮಾಡ್ಕೊಳ್ಳೋಣ. ಆಮೇಲೆ ಇನ್ನು ಸ್ನಾನ ಕೂಡ ಮಾಡಿರ್ಲಿಲ್ಲ ನಾನು, ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಊಟಕ್ಕೆ ಊಟಕ್ಕೆಲ್ಲ ರೆಡಿ ಆಯ್ತು ನೋಡಿ. ಇದು ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ಮಾಡಿದ್ದು, ತುಂಬಾ ಚೆನ್ನಾಗಾಗುತ್ತೆ. ನೋಡೋಣ ಖಾರ ಇದೆಯಾ ಇಲ್ವಾ ಅಂತ. ಇದು ಬಿಸಿ ಉಂಟು, ಫಸ್ಟ್ ಮಾಡಿರ್ತೀನಿ. ಕ್ರಿಸ್ಪಿ ಇದೆ, ಒಂದು ಸ್ವಲ್ಪನೂ ಖಾರ ಇಲ್ಲ. ಹೊರಗಡೆ ಮಳೆ ಬರಂಗಾಗಿತ್ತು. ಏನಾದ್ರೂ ಹೊರಗಡೆ ಹಾಕಕ್ಕೂ ಹೆದರಿಕೆ ಆಗುತ್ತೆ, ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಗೊತ್ತಾಗಲ್ಲ. ಅದಕ್ಕೆ ಹೊರಗಡೆ ಹಾಕಿರೋ ಕೊತ್ತಂಬರಿ ಬೀಜ ಪಾತ್ರೆಗಳೆಲ್ಲ ಒಳಗೆ ತಂದಿಟ್ಟೆ. ಊಟ ಮಾಡೋದು ಮಾವಿನ ಹಣ್ಣಿನ ಸಾರು ಹಾಕೊಂಡು ಇವಾಗ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ಮತ್ತೆ ಬೇಕಾದ್ರೆ ಮಾಡ್ಕೊಂಡ್ರಾಯ್ತು, ಇಟ್ಟಿದ್ದೀನಿ. ಓಕೆ, ಊಟ ಎಲ್ಲ ಮಾಡಿ ಮತ್ತೆ ಸಿಗ್ತೀನಿ ನಾನು. ಸಬ್ಜಾ ನೀರಿಗೆ ಹಾಕಿಡುವ ಅಂತ ಪ್ರಾಗ್ಯ ಬರ್ತಾಳೀಗ, ಸುಸ್ತಾಗಿದೆ ಮಮ್ಮಿ ಸಬ್ಜಾ ಜ್ಯೂಸ್ ಕೊಡು ಅಂತ. ಅದಕ್ಕೆ ಅವಳು ಬರೋ ಟೈಮಲ್ಲೇ ಹಾಕಿ ಇಡುವ ಅಂತ. ಹಾಗೆ ತುಂಬಾ ದಿವಸ ಆಯ್ತು ನಾವು ಕೂಡ ಕುಡಿಲಿಲ್ಲ. ಮಿಡಲ್ ಮಿಡಲಲ್ಲಿ ಸ್ವಲ್ಪ ಸಬ್ಜಾ ಬೀಜ ನೆನ್ಸಿಟ್ಟು ಕುಡಿತೀವಿ, ಯಾಕಂದ್ರೆ ನನಗಂತೂ ಬೇಗ ಹೀಟ್ ಆಗ್ಬಿಡುತ್ತೆ. ಹಾಗಾಗಿ ನಾನು ಇದು ಯಾವಾಗ್ಲೂ ತಂದಿಟ್ಕೊಳ್ತೀನಿ. ಹಾಗೆ ಪ್ರಾಗ್ಯಗೂ ಕೂಡ ಇಷ್ಟ, ಅವಳಿಗೂ ಸ್ವಲ್ಪ ಮಾಡಿರ್ತೀನಿ. ಮಕ್ಳಿಗೇನ್ ಜಾಸ್ತಿ ಕೊಡ್ಬೇಕಂತಿಲ್ಲ, ಸ್ವಲ್ಪ ಕೊಟ್ರೆ ಸಾಕಾಗುತ್ತೆ. ಹಾಗೆ ಆ ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಹಾಗೆ ಬಾಡಿ ಕೂಡ ನಿಮ್ಗೆ ಹೀಟ್ ಆಗ್ತದೆ. ಕೆಲವರಿಗೆ ಹೀಟ್ ಆದ್ರೂ ಆಗಲ್ಲ, ನಂಗೆ ತುಂಬಾ ಕೋಲ್ಡ್ ಆದ್ರೂ ಆ ತರ ಇರೋರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ತ್ರೀ ತರ್ಟಿ ಆಯ್ತು, ಜೋ ನಿದ್ದೆ ಬರ್ತಾ ಉಂಟು ನಂಗೆ. ಬಟ್ ನಿದ್ದೆ ಬಂದ್ರೂ ಮಲ್ಗಕ್ಕಾಗಲ್ಲ, ಯಾಕಂದ್ರೆ ಇನ್ನು ಅರ್ಧ ಗಂಟೆಯಲ್ಲಿ ಪ್ರಾಗ್ಯ ಬರ್ತಾಳೆ. ಹಾಗೆಲ್ಲ ಮಲಗಿದ ಕೂಡಲೇ ನಂಗೆ ನಿದ್ದೆ ಬರಲ್ಲ. ಕೆಲವರಿಗೆ ಮಲಗಿದ ಕೂಡಲೇ ನಿದ್ದೆ ಬರುತ್ತೆ, ಅವರು ಲಕ್ಕಿ ಅಂತ ಹೇಳ್ಬೋದು. ನಂಗಂತೂ ಮಲಗಿದ ಕೂಡಲೇ ನಿದ್ದೆ ಬರಲ್ಲ. ಸೊ ಹಾಗಾಗಿ ಸ್ನಾನ ಮಾಡೋಣ ಅನ್ಕೊಂಡಿದ್ದೀನಿ. ನೀರ್ ಬೇರೆ ಖಾಲಿ ಆಯ್ತು, ಬರ್ತಾ ಇದೆ ಇವಾಗ, ಬರ್ತಾ ಇದೆ ಬಿಟ್ರ ಅಂತ ಸ್ನಾನ ಮಾಡಿ ಪ್ರಾಗ್ಯನ್ ಕರ್ಕೊ ಬರೋದು.
ಹಾಗೆ ನಾನು ಪ್ರಾಗ್ಯ ಎಷ್ಟು ಗಂಟೆಗೆ ಬರ್ತಾಳೆ ಅದೇ ಟೈಮಿಗೆ ನಾನು ಪ್ರಾಗ್ಯನನ್ನು ಕರ್ಕೊಂಡು ಹೋಗಲಿಕ್ಕೆ ಬಂದಿದ್ದೀನಿ ಇವಾಗ.
ಹಾಗೆ ಸಂಜೆ ನಾನು ಇವತ್ತು ಮಧ್ಯಾಹ್ನ ಸಾಂಬಾರು ಮಾಡಿಲ್ಲ, ಸಂಜೆ ತೊಂಡೆಕಾಯಿ ಮತ್ತು ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡ್ತಾ ಇದ್ದೀನಿ. ಹಾಗೆ ಅನ್ನ ಕೂಡ ಆಗಬೇಕು. ಇಲ್ಲಿ ನೋಡಿ, ನುಗ್ಗೆಕಾಯಿ ಮತ್ತು ತೊಂಡೆಕಾಯಿ ಹಾಕಿ ಸಾಂಬಾರು ಕೂಡ ರೆಡಿ ಆಯಿತು.
ಇವಾಗ ಸಂಜೆದು ಸಾಂಬಾರ್ ರೆಡಿ ಆಗ್ತಾ ಉಂಟು. ಮಧ್ಯಾಹ್ನ ಮಾವಿನ ಹಣ್ಣಿನ ಸಾರಿತ್ತು, ಅದರಲ್ಲೇ ಊಟ ಮಾಡಿದ್ದು. ಈಗ ನಾನು ನುಗ್ಗೆಕಾಯಿ ಮತ್ತೆ ತೊಂಡೆಕಾಯಿ ಮಿಕ್ಸ್ ಹಾಕಿ ಒಂದು ಮಿಕ್ಸ್ ವೆಜಿಟೇಬಲ್ ಸಾರು ಮಾಡಿದ್ದೀನಿ. ನುಗ್ಗೆಕಾಯಿ ಓನರ್ ಮನೇಲಿ ಒಂದು ಕೊಟ್ಟಿದ್ದು, ಹಾಗೆ ತೊಂಡೆಕಾಯಿ ಅಮ್ಮ ಕೊಟ್ಟು ಕಳಿಸಿದ್ದು. ಹಾಗೆ ಅನ್ನ ಕೂಡ ಇಟ್ಟಿದ್ದೀನಿ, ಪ್ರಾಗ್ಯ ಓನರ್ ಮನೆಯಲ್ಲಿ ಇದ್ದಾಳೆ. ಹಾಗೆ ಜೀರಿಗೆ ಕಷಾಯ ಮಾಡಿ ಇಟ್ಟಿದ್ದೀನಿ, ಇನ್ನೂ ಬಂದಿಲ್ಲ ಕುಡಿಲಿಕ್ಕೆ, ಆಟ ಆಡೋದ್ರಲ್ಲಿ ಬ್ಯುಸಿಯಾಗಿದ್ದಾಳೆ. ಇನ್ನು ಎಷ್ಟು ಎರಡು ತಿಂಗಳ ರಜಾ ಸಿಕ್ಕಿ ಸಾಕಾಗಿಲ್ಲ, ಇನ್ನೂ ಆಟ ಆಡೋದ್ರಲ್ಲೇ ಇದ್ದಾಳೆ ಅವಳು. ಇನ್ನು ಒಂದು ವಾರ ಬೇಕು ಆ ಮಕ್ಕಳನ್ನು ಸರಿ ಮಾಡ್ಲಿಕ್ಕೆ. ಇನ್ನು ಸ್ಕೂಲಿಗೆ ಹೋಗಿ ಕರೆಕ್ಟ್ ಅವರೊಂದು ಸ್ಟಡಿ ಮಾಡೋ ಲೆವೆಲಿಗೆ ಬರ್ಬೇಕಂದ್ರೆ ಸ್ವಲ್ಪ ಸರಿ ಮಾಡ್ಬೇಕು. ಇವಾಗ ಬರೀ ಆಟ ಆಡೋ ಮೈಂಡಲ್ಲೇ ಇದ್ದಾರೆ. ಆ ಸಾಂಬಾರಾಯ್ತು, ರುಬ್ಬಿ ಆಯ್ತು, ಎಲ್ಲ ಆಯ್ತು, ಕುದೀತಾ ಉಂಟು. ಒಂದ್ ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಪ್ರಾಗಿನ ಕರ್ಕೊಂಡ್ ಬರಕ್ ಹೋದವಳು ಕರೆಕ್ಟಾಗಿ ಎಷ್ಟು ಫೋರ್ ಟೆನ್ನಿಗೆ ಎಷ್ಟೋ ಹೋಗಿದ್ದೆ. ತುಂಬಾ ಹೊತ್ತು ವೆಯ್ಟ್ ಮಾಡಿದೆ, ಯಾಕಂದ್ರೆ ಬಸ್ ತುಂಬಾ ಲೇಟ್ ಬಂತು. ಇವತ್ತು ಫಸ್ಟ್ ಡೇ ಅಲ್ವಾ, ಅಂದ್ರೆ ಕರೆಕ್ಟ್ ಟೈಮಿಗೆ ಬರ್ತಾ ಇತ್ತು, ನಾಳೆಯಿಂದ ಸರಿ ಟೈಮಿಗೆ ಬರುತ್ತಂತೆ. ಸೊ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿದ್ದೀನಿ. ಅದ್ರ ಮಧ್ಯೆ ಮಳೆ ಕೂಡ ಒಂದು ಬಂತು. ಆಮೇಲೆ ನಂಗೆ ವಿಡಿಯೋ ಮಾಡ್ಲಿಕ್ಕಾಗಿಲ್ಲ, ಎಂತ ಆಗ್ಲಿಲ್ಲ, ಸಾಕಾಗಿ ನಿಂತ್ಕೊಂಡು ನನ್ನ ಪೇಷನ್ಸ್ ಲೆವೆಲ್ ಹೋಗಿತ್ತು. ಅಷ್ಟೊತ್ತು ರೋಡ್ ಸೈಡಲ್ಲಿ ನಿಂತ್ಕೊಳ್ಳೋದಂದ್ರೆ ತುಂಬಾ ಕಷ್ಟ ಆಗುತ್ತೆ. ಮತ್ತೆ ಮಕ್ಳು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಾಗಲ್ಲ, ಮತ್ತೆ ಮನೆಗೆ ಬರಕ್ಕೂ ಆಗಲ್ಲ. ಹಾಗೆ ತುಂಬಾ ಹೊತ್ತು ವೆಯ್ಟ್ ಮಾಡಿ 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 ನನಗೆ ಸಾಕಾಗೋಯ್ತು. ರೋಡಲ್ಲಿ ಹೋಗೋರ್ ಬರೋರೆಲ್ಲ ನನ್ನನ್ನೇ ನೋಡ್ತೀವಿ, ಏನ್ ಇವರು ಒಂದ್ ಹತ್ತು ಅವರ್ ಹತ್ರ ನಿಂತ್ಕೊಂಡಿದ್ದೀನಲ್ಲ, ಏನ್ ಅವಾಗಿಂದ ನಿಂತ್ಕೊಂಡಿದ್ದಾರೆ ಅಂತ. ಅಂದ್ರೆ ನಿಯರ್ ಬೈ ಇರೋರಿಗೆಲ್ಲ ಗೊತ್ತಿರ್ತದೆ ನಾವು ಮಕ್ಳನ್ನ ಕರ್ಕೊಂಡು ಹೋಗಿ ಬಂದಿದ್ದೀವಿ ಅಂತ. ಬಟ್ ಹೊಸಬ್ರು ಯಾರಾದ್ರೂ ಆ ರೋಡಲ್ಲಿ ಬಂದಿರೋರಿಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಒಂಥರ ಏನೋ ನಾಚಿಕೆ ಆಗುತ್ತೆ ರೋಡ್ ಸೈಡಲ್ಲಿ ನಿಂತ್ಕೊಂಡು ಕಾಯೋದಂದ್ರೆ. ಅದೊಂದು ದೊಡ್ಡ ಕೆಲಸ, ಭಾರಿ ಕಷ್ಟ. ಬೇಗ ಬಂದ್ರೆ ರಗ್ಲೇ ಇರಲ್ಲ ಬಸ್ಸು, ಈ ಲೇಟಾಗಿ ಬಂದ್ರೆ ಇದೊಂದು ಪ್ರಾಬ್ಲಮ್.
ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಇವತ್ತು ಪ್ರಾಗ್ಯ ಸ್ಕೂಲಿಗೆ ಬಿಡೋಕ್ಕೆ ಬಂದಿದ್ದೀನಿ. ಪ್ರಾಗ್ಯ ನೋಡಿ ನಿದ್ದೆ ಮೂಡಿಂದ ಇನ್ನೂ ಹೋಗ್ತಾ ಇಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ ಅಂತೆ, ಕಾಲು ನೋವು ಕಾಲು ನೋವು ಅಂತ ಇದ್ಲು. ಹಾಗೆ ಮನೆಗೆ ಬಂದವಳೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಒಂದು ಫೇಸ್ ಪ್ಯಾಕನ್ನು ಹಾಕ್ಕೊಂಡೆ. ಇದು ನಲಂಗು ಮಾವು ಪೌಡರಿಂದ ತರಿಸಿದ್ನಲ್ಲ, ಅದನ್ನೇ ಹಾಕ್ತಾ ಇದ್ದೀನಿ. ಹಾಗೆ ಅದು ಕೂಡ ನನ್ನ ಖಾಲಿ ಆಯಿತು, ನೆಕ್ಸ್ಟ್ ತೊಗೊಳ್ಳೋದೇ ಇಲ್ವಾ ನೋಡಬೇಕು. ಸೊ ಇವತ್ತಿನ ವಿಡಿಯೋ ಇಷ್ಟೇ. I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲಿಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.